ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತಿನ ಅಪ್ಡೇಟ್ ಮತ್ತು ಆಮೇಲೆ ಮುಖ್ಯವಾಗಿ MOCK allotment ಆದ ನಂತರದ ಪ್ರೊಸೀಜರ್ ಬಗ್ಗೆ ಹೇಳಕ್ಕೆ ಹೋಗ್ತಾ ಇದ್ದೇನೆ. ಇವತ್ತಿನ ಅಪ್ಡೇಟ್ ಹೇಳಬೇಕು ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೇನೆ, ಇನ್ನೊಂದು ಸಲ ನೆನಪು ಮಾಡ್ತಾ ಇದ್ದೇನೆ. ಇವತ್ತು ಸ್ಪೆಷಲ್ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಅಂದರೆ ನೀಟ್ ಇದ್ದು ಕೆ ಸಿ ಟಿಯಲ್ಲಿ ಒಂದು ಲೆಕ್ಕ ಒಂದು ಅದನ್ನು ಎಲಿಜಿಬಿಲಿಟಿ ಮತ್ತು ನಾನ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಬಂದಿಲ್ಲ, ಅಥವಾ ನೀವು ಅದನ್ನು ಏನಪ್ಪ ಅಂದರೆ ಕೆ ಸಿ ಟಿ ಸಂದರ್ಭದಲ್ಲಿ ನೀವು ಸಬ್ಮಿಷನ್ ಮಾಡಿಲ್ಲ ಅಂತಂದರೆ, ಅಥವಾ ಈಗ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಂಥವ್ರಾಗಿದ್ದರೆ ಇವತ್ತು ಹೋಗಿ ನೀವು ಸ್ಪೆಷಲ್ ಕ್ಯಾಟಗರಿ ಸಂಬಂಧಪಟ್ಟೆ ಕೊಡಬೇಕು. ಆಲ್ರೆಡಿ ಕರ್ನಾಟಕ ಸಿಟಿಯಲ್ಲಿ ಕೊಟ್ಟಿದ್ದು ಎಲಿಜಿಬಲ್ ಮತ್ತು ನಾನ್ ಎಲಿಜಿಬಲ್ ಲಿಸ್ಟಲ್ಲಿ ಬಂದರೆ ಅಲೋ ಇರೋದಿಲ್ಲ, ಬೇಕೂ ಆಗಿರೋದಿಲ್ಲ. ಯಾಕಂದರೆ ಎಲಿಜಿಬಲ್ ಆದರೆ ಹೋಗೋ ಅವಶ್ಯಕತೆ ಇಲ್ಲ, ನಾನ್ ಎಲಿಜಿಬಲ್ ಆದರೆ ಮತ್ತೆ ನಾನ್ ಎಲಿಜಿಬಲ್ ಆಗ್ತೀರಾ. ಓಕೆ, ಸೊ ಈಗ ಇವತ್ತಂದರೆ ನೀಟ್ ವಿದ್ಯಾರ್ಥಿಗಳಾಗಿದ್ದು ಸ್ಪೆಷಲ್ ಕ್ಯಾಟಗರಿ ಸಂಬಂಧಪಟ್ಟಾಗೆ ಕ್ಲೇಮ್ ಮಾಡ್ಕೊಳ್ಬೇಕು. N C C, scouts and scouts and guides ಆಗಿರ್ಬೋದು, ಡಿಫೆನ್ಸ್ ಆಗಿರ್ಬೋದು, ಸಂಬಂಧಪಟ್ಟ ಹಾಗೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದ್ದರೆ ವಿಸಿಟ್ ಮಾಡಿ ದಯವಿಟ್ಟು ಕೆ ಇವತ್ತು ಸಬ್ಮಿಷನ್ ಮಾಡಬೇಕು. ಓಕೆ, ಆಮೇಲೆ ಪಿ ಎಚ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಕನ್ನಡ ಸಂಬಂಧಪಟ್ಟಂಗೆ ಆಗಿರ್ಬೋದು ಆಲ್ರೆಡಿ ತಿಳಿಸಿದ್ದೇನೆ. ಮತ್ತು ಕನ್ನಡ ರಿಸಲ್ಟ್ ಏನಪ್ಪ ಅಂದರೆ ಆಲ್ರೆಡಿ ಯಾರು ಈ ಒಂದು ಕ್ಲಾಸ್ ಸಿ ಮತ್ತು ಡಿಗಲ್ಲಿ ವಿಸಿಟ್ ಮಾಡಿದ್ರು ಆಲ್ರೆಡಿ ಕರ್ನಾಟಕ ಸಿ ಟಿ ಎಕ್ಸಾಮ್ ಅಂದರೆ ಪರೀಕ್ಷೆ ಬರೆದಿದ್ದರೆ ಅವರಿಗೆ ಮಾರ್ಕ್ಸ್ ಅಲ್ಲ ಆಲ್ರೆಡಿ ಹೇಳ್ತಾ ಇದ್ದಾರೆ, ವೆರಿಫಿಕೇಷನ್ ಸ್ಲಿಪ್ಸ್ ಕೊಡ್ತಾ ಇದ್ದಾರೆ. ಓಕೆ, ನೀಟ್ ವಿದ್ಯಾರ್ಥಿಗಳಿಗೆ ಒಂದು ವೇಳೆ ಆಗಿದ್ದಿಲ್ಲ, ಪರೀಕ್ಷೆ ಕೆ ಸಿ ಟಿಯಲ್ಲಿ ಬರ್ದಿಲ್ಲ, ಈಗ ಅಪ್ಲೈ ಮಾಡಿದ್ರೆ ಅಂದ್ರೆ ದಯವಿಟ್ಟು ಪರೀಕ್ಷೆ ಬರಿಬೇಕಾಗುತ್ತೆ. ಆ್ಯಸ್ ಪರ್ the ಏನಿದೆ ನೋಡಿ ಸ್ಕೆಡ್ಯೂಲ್ ಎಕ್ಸಾಮ್ನ ಬರಿಬೇಕು. ಓಕೆ, ಈಗ ಮುಖ್ಯವಾಗಿ ಏನು ಅಪ್ಡೇಟಪ್ಪ ಅಂದರೆ ಇವತ್ತು ನಿಮಗೆ ಸಾಯಂಕಾಲ ಆರು ಗಂಟೆ ಆದಮೇಲೆ ರಿಸಲ್ಟ್ ಪಬ್ಲಿಷ್ ಆಗುತ್ತೆ ಅಂದರೆ ಆರು ಅಂದರೆ ಎಂಟು ಆಗ್ಬೋದು, ರಾತ್ರಿ ಹತ್ತು ಆಗ್ಬೋದು. ಓಕೆ, ಸೊ ಇವತ್ತು Karnataka C T mock allotment ಅಂದರೆ ಮೊದಲನೇ ರೌಂಡನ್ನು MOCK allotment ಬರುತ್ತೆ. MOCK allotment ಅಂದರೆ ಇದು ಟೋಟಲಿ ರಿಯಲ್ ಆಗಿರೋದಿಲ್ಲ. ಎಷ್ಟು ಡಾಟಾ ಮೊದಲೇ ಎಂಟರ್ ಆಗಿತ್ತು ಅದರ ಅನುಗುಣವಾಗಿ ನಿಮಗೆ ರಿಸಲ್ಟ್ ಕೊಡ್ತಾರೆ. ಇದು ಫೈನಲ್ ಇರೋದಿಲ್ಲ. ನಿಮಗೆ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಕಟ್ ಆಫ್ ಎಷ್ಟಾಗಿದೆ, ಯಾವ್ಯಾವ ಕಾಲೇಜಿಗೆ ಎಷ್ಟು ಸಿಗ್ತಾ ಇದೆ, ನಿಮ್ಗಿಂತನೂ ರ್ಯಾಂಕಿಂಗ್ ಚೆನ್ನಾಗಿದೆಯೋ ಅಥವಾ ನಿಮ್ಮದೇ ಚೆನ್ನಾಗಿದೆಯೋ ಅಂತಂದರೆ ನಿಮ್ಗಿಂತ ಕೆಳಗಿರುವಂಥ ವಿದ್ಯಾರ್ಥಿಗಳ ಒಂದು ರ್ಯಾಂಕಿಂಗ್ ಎಲ್ಲೆಲ್ಲಿ ಸಿಗ್ತಾ ಇದೆ ಅಂತ ಒಂದು ರಫ್ ಐಡಿಯಾ ಸಿಗುತ್ತೆ. ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ನಾನು ನಿಮಗೆ ಪಿ ಡಿ ಎಫ್ ಕೊಡಲು ಪ್ರಯತ್ನ ಮಾಡ್ತೇನೆ. ಅದರ ಅನುಗುಣವಾಗಿ ನೀವೇನು ಮಾಡ್ಬೋದು, ನಿಮಗೆ ಯಾವ್ಯಾವೆಲ್ಲ ಕಾಲೇಜಸ್ಗಳು ಸಿಗುವಂಥ ಸಾಧ್ಯತೆ ಇದು ನಿಮಗೆ ಭಾಳ ಈಸಿಲಿ ಗೊತ್ತಾಗುತ್ತೆ. ಅದರ ಅನುಗುಣವಾಗಿ ನೀವು ಮತ್ತೆ ವೇರಿಯೇಷನ್ ಮಾಡ್ಕೊಳ್ಬೋದು. ಕೆ ಸಿ ಟಿಲಿ ಬರುವಂಥ ಎಲ್ಲ ಕೋರ್ಸಸ್ ಹೇಳ್ತಾ ಇದ್ದೇನೆ, ವೆಟರ್ನರಿ ಆಗಿರ್ಬೋದು, ಅಗ್ರಿ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಎಲ್ಲ ಕೋರ್ಸಸ್ ಹೇಳ್ತಾ ಇದ್ದೀನಿ. ನಿಮಗೊಂದು ರಫ್ ಐಡಿಯಾ ಸಿಗುತ್ತಲ್ಲಿ. ಬಟ್ ಆ್ಯಕ್ಚುಲಿ ಪ್ರಯಾರಿಟಿ ಅಂದ್ರೆ ಏನು, MOCK allotment ಆದಾಗ ಮಾಡುವಂಥದ್ದು ಆ್ಯಕ್ಚುಲ್ ಪ್ರಯಾರಿಟಿ. ನೀವು ಫಸ್ಟ್ ರೌಂಡಲ್ಲಿ ಏನು ಹಾಕ್ತಿರೋ ಅದೊಂದು ರಫ್ ಸುಮ್ಮನೆ ಹಾಕಿದಂಗೆ ಅಷ್ಟೇ, ರೈಟ್? ಯಾರಿಗೂ ಅದ್ರ ಬಗ್ಗೆ ಐಡಿಯಾ ಇರಲ್ಲ, ಲಾ ಪ್ರೀವಿಯಸ್ ಇಯರ್ ಡಾಟಾ ನೋಡಿ ಸುಮ್ಮನೆ ಹಾಕಿರ್ತೀರ. But actually real processing, real ಏನಪ್ಪ ಅಂದರೆ ನಿಮ್ಮ ಪ್ರಯಾರಿಟಿ ಏನು ಹೇಳ್ತೀವಲ್ಲ, MOCK allotment ಆದಮೇಲೆ ಇದಕ್ಕೆ ನಾವು ಟರ್ನಿಂಗ್ ಪಾಯಿಂಟ್ ಅಂತ ಕರಿತೀವಿ. This is the turning point. ಇಲ್ಲಿ ಯಾರು ಪ್ರಯಾರಿಟಿ ರಾಂಗ್ ಹಾಕ್ತಿರೋ ನಿಮಗೆ ಚೆನ್ನಾಗಿರುವಂಥ ಕಾಲೇಜ್ ಸಿಗಲ್ಲ. ಯಾರು ಪರ್ಫೆಕ್ಟ್ಲಿ ಅನಲೈಸ್ ಮಾಡಿ ನನಗೆ ಇದು ಪಾಸಿಬಲ್ ಇದೆ, ಇದು ಬೆಸ್ಟ್ ಇದೆ ಅಂತ ಯಾರು ಹಾಕ್ತಿರೋ ನೋಡಿ, ಅಲ್ಲಿ ನಿಮಗೆ ಕ್ಲಿಕ್ ಆಗ್ತೀರಾ. ಓಕೆ, ಮತ್ತು ನೆನಪಿರಲಿ, ಈಗೇನು ಆ್ಯಡ್ ಮಾಡಿದ್ರು ಅದೇ ಫೈನಲಿ. ಸೆಕೆಂಡ್ ರೌಂಡ್ ಹೋದಾಗ ಆ್ಯಡ್ ಮಾಡಿದ್ರೆ ಅಂದರೆ ನಿಮಗೆ ಬರಲ್ಲ, ಹೀಗೆ ಆ್ಯಡ್ ಮಾಡಬೇಕು. ಕರ್ನಾಟಕ ಸಿ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀನಿ, ಹೀಗೆ ಆ್ಯಡ್ ಮಾಡಬೇಕು. ಓಕೆ, ಸೊ MOCK allotment ಆದ ನಂತರ ಇನ್ನೊಂದು ಹೇಳ್ತಾ ಇದ್ದೀನಿ, ಈಗ ಈಗ ರಿಸಲ್ಟ್ ಏನು ಮಾಕ್ ನನಗೆ ಸಿಕ್ಕಿಲ್ಲ ಅಂದರೆ ಭಯ ಬಿಟ್ಟು ಯಾವ್ಯಾವ ಸೀಟ್ನ ದಯವಿಟ್ಟು ಹಾಕಬೇಡಿ, ಹಾಗೇನಿರೋದಿಲ್ಲ. ಓಕೆ, ನಿಮಗೇನು ಇಂಟ್ರೆಸ್ಟು ಅದನ್ನು ಮಾತ್ರ ಹಾಕಿ. ಈಗ ಆಮೇಲೆ ಬೇಡದಿರುವಂಥ ಕೋರ್ಸ್ ಸಿಕ್ಕ ಮೇಲೆ ಮತ್ತೆ ಕ್ಯಾನ್ಸಲ್ ಮಾಡೋದು, ಸೀಟ್ ಸರೆಂಡರಿಂಗ್ ಮಾಡೋದು ಅವೆಲ್ಲ ಬೇಡವೇ ಬೇಡ. ಯಾಕಂದರೆ ಮತ್ತೆ ನಿಮಗೆ ಟೆನ್ ತೌಸಂಡ್ ರುಪೀಸ್ ಪೆನಲ್ಟಿ ಬರುತ್ತೆ, ಬೀಳುತ್ತೆ. ಭಾಳ ವಿಚಾರ ಮಾಡಿ, ನನ್ನ ರ್ಯಾಂಕಿಂಗ್ ಇಷ್ಟಿದೆ, ನನಗೆ ಇದು ಪಾಸಿಬಿಲಿಟಿ ಇದೆ, ನಾನು ಇದು ಸಿಕ್ಕರೆ ಮಾಡ್ತೀನಿ ನನಗೆ ದಯವಿಟ್ಟು ಮುಂದುವರಿಬೇಕು. ಓಕೆ, ಸುಮ್ಮನೆ ಯಾವ ಸಿಕ್ಕಿದೆಲ್ಲ ಕೋರ್ಸ್ ಹಾಕಿ ಆಮೇಲೆ ಪರೇಶಾನ್ ಆಗೋದು ಬೇಡ. ಬಟ್ ಮತ್ತಿನ್ನೊಂದು ರಿಸಲ್ಟ್ ಬಂದಾಗ ಇದೇನು ಫೈನ್, ಈಗ ಈ ಮಾಕ್ ಅಲಾಟ್ ಇದೇನು ಫೈನಲ್ ಇಲ್ಲ, ಈ ಆಮೇಲೆ ಚಾನ್ಸ್ ಇರುತ್ತೆ ನಿಮಗೆ. ನೋಡಿ, MOCK allotment ಆಗಿರ್ಬೋದು, ಫೈನಲಲ್ಲಿ ಆಗಲಿ, ಸ್ಪೆಷಲಿ ಮಾಕಲ್ಲಿ ಒಂದು ನೆನಪಿರಲಿ, ಸಿಕ್ಕಿದೆ ಅಂತಂದಮೇಲೆ ನಿಮಗೆ ಫೈನಲಲ್ಲಿ ಸಿಗದೇನೆ ಇರ್ಬೋದು ನೆನಪು. ಓಕೆ, ಇನ್ನೂ ಸೆಕೆಂಡ್ ರೌಂಡ್ ಇದೆ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಇದೆ, ಇನ್ನೂ ರೌಂಡ್ಸ್ ಇರ್ತವೆ. ಹಾಗಾಗಿ ಇದ್ರೊಳಗೆ ಏನಾದರೂ ಭಾಳ ಸಮಾಧಾನ ಇರಬೇಕು, ಸಿಗುತ್ತೆ. ಸಮ ರ್ಯಾಂಕಿಂಗ್ ಭಾಳಷ್ಟು ದೂರ ಇದ್ದರೆ ಸಮಾಧಾನ ಇರಬೇಕು, ಅಥವಾ ರ್ಯಾಂಕಿಂಗ್ ಚೆನ್ನಾಗಿದ್ದು ಒಳ್ಳೆ ಕಾಲೇಜ್ ಟ್ರೈ ಮಾಡ್ತಾಯಿದ್ರು ಸ್ವಲ್ಪ ಸಮಾಧಾನ ಇರಬೇಕಂದ್ರೆ ಆರಾಮಾಗಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡ್ಕೊಳ್ಳಿ. ಗಡ್ಬಡ್ ಮಾಡೋದು ಒಟ್ಟಾಬೇಕು ಒಟ್ಟಾಗಿ ಬೇಡ. ಓಕೆ, ನೋಡಿದಾಗ ಮೊದಲೇ ರೌಂಡಲ್ಲಿ ಸೀಟ್ ಸಿಗದೇನೆ ಇರ್ಬೋದು, ಸೆಕೆಂಡ್ ರೌಂಡಲ್ಲಿ ಸಿಗದೇನೆ ಇರ್ಬೋದು. ಯಾಕಂದರೆ ಈ ಸೀಟ್ಗಳನ್ನು ಎಮ್ ಬಿ ಬಿ ಎಸ್ ಆಗಲಿ, ಡೆಂಟಲ್ ಆಗಲಿ, ಆಯುಷ್ ಅಂತ ಮಾಡುವಂಥ ವಿದ್ಯಾರ್ಥಿಗಳು ಅದನ್ನು ಹಿಡ್ಕೊಂಡಿರ್ತಾರೆ. ಯಾವಾಗ ಅವ್ರಿಗೆ ಆ ಕಡೆ ಎಮ್ ಬಿ ಬಿ ಎಸ್ ಆಗಲಿ, ಡೆಂಟಲ್ ಆಗಲಿ ಮತ್ತು ಆಯುಷ್ ಸಂಬಂಧಪಟ್ಟ ಸೀಟ್ ಸಿಗೋದು ಆಟೋಮೆಟಿಕ್ಲಿ ಇದು ಕ್ಯಾನ್ಸಲ್ ಆಗಿ ಮತ್ತೆ ನೆಕ್ಸ್ಟ್ ರೌಂಡಲ್ಲಿ ನಿಮಗೆ ಅವೈಲೇಬಲ್ ಆಗುವಂಥದ್ದು. ಓಕೆ, ಸೊ ಮೊದಲನೇ ರೌಂಡಿನಲ್ಲಿ ಸಿಕ್ಕಿಲ್ಲ ಅಂದರೆ ಒಟ್ಟಾಗಿ ಮೊದಲು ಸಿಗೋದಿಲ್ಲ ಅಂತಲೇ ಅರ್ಥ ಇಲ್ಲ. ಓಕೆ, ನೀವು ಅಲ್ಲಿ ಟ್ರೈ ಮಾಡಬೇಕಾಗುತ್ತೆ. First round, second round, mop up round, ಮತ್ತು ಆಮೇಲೆ ಆ ಫೈನಲಿ ಏನಪ್ಪ ಅಂತಂದರೆ ಓಪನ್ ಕೆಟೆ ಓಪನ್ ಕೌನ್ಸಿಲಿಂಗ್ ಸೈಜಲ್ಲಿ ನಡೆಯುವಂಥದ್ದು. ಇದು ಎದ್ರ ಮೇಲೆ ಡಿಪೆಂಡ್ ಆಗುತ್ತೆ ಲಾಸ್ಟ್ ಅಂದರೆ ಎಷ್ಟು ಸೀಟು ಉಳಿದಿವೆ ಅನ್ನೋದ್ರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟು ವರ್ಷ ಕಾಮನ್ಲಿ ನಡೆದಿರುವಂಥದ್ದು ನಡೆಯುವಂಥ ಸಾಧ್ಯತೆಯೂ ಇರುತ್ತೆ. ಒಟ್ಟಾಗಿ ನಾನು ಹೇಳೋದೇನಪ್ಪ ಅಂದರೆ MOCK allotment ಬಿಟ್ಟಾಗ ಸಡನ್ಲಿ ಸೀಟ್ ಸಿಕ್ಕಿಲ್ಲ ಅಂದರೆ ಭಯ ಬೇಡ. ಓಕೆ, ಭಯ ಬೇಡ, ಇನ್ನೂ ರೌಂಡ್ಸ್ ಇರ್ತವೆ. ಯಾಕಂದರೆ M B B S, dental, AYUSH competitors ಇಲ್ಲಿ ಸೀಟ್ನ ಹಿಡ್ಕೊಂಡಿರ್ತಾರೆ, ಹಾಗಾಗಿ ನಿಮಗೆ ಸಿಕ್ಕಿರೋದಿಲ್ಲ. ಬಟ್ ಹೆಂಗೆ ಹೆಂಗೆ ಮುಂದುವರಿಯುತ್ತೆ ನೋಡಿ. ಭಾಳಷ್ಟು ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಕೋಟ ಅಂಡರ್ ಹೋಗ್ತಾರೆ, ಕೆಲವು ಜನ ಡ್ರಾಪ್ ತೊಗೊಳ್ತಾರೆ, ಕೆಲವರು M B B S, dental, AYUSH ಕೋರ್ಸ್ಗೆ ಜಾಯ್ನ್ ಆಗ್ತಾರೆ. ಓಕೆ, ಸೊ ಈ ರೀತಿ ಎಲ್ಲ ಭಾಳಷ್ಟು ಇರ್ತವೆ. ಮತ್ತು ಕೆಲವರು ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ತಪ್ಪು ಮಾಡ್ತಾರೆ, ಅವರಿಗೆ ಚಾಯ್ಸಸ್ ಮುಂದಿನ ಆಪ್ಷನ್ಸ್ ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಭಾಳಷ್ಟು ಸಮಸ್ಯೆಗಳಿಂದ ಸೀಟ್ಗಳು ಏನಪ್ಪ ಅಂದರೆ ಮಿಸ್ ಆಗಿ ಮತ್ತು ಆಮೇಲೆ ಸೆಕೆಂಡು ಅಥವಾ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡು ಈ ರೀತಿ ಸಿಗುವಂಥ ಸಾಧ್ಯತೆ ಇರುತ್ತೆ. ಬಿ ಪಾಸಿಟಿವ್, ಸಮಾಧಾನ ಇರಲಿ, ಸಿಕ್ಕಿಲ್ಲ ಅಂದರೆ ಭಯ ಬೇಡ, ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಅಂದರೆ ಭಾಳ ಆರಾಮಾಗಿ ಸಮಾಧಾನದಿಂದ ಮಾಡಬೇಕು. ಓಕೆ, ಸೊ ಕಂಪ್ಲೀಟಾಗಿ ನಮ್ಮ ಚಾನಲ್ಲಿರುವಂಥ ಎಲ್ಲ ವೀಡಿಯೋನ ನೋಡ್ತಾ ಹೋಗಿ ಫ್ರೀಯಾಗಿ ಆರಾಮಾಗಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡ್ಕೊಳ್ಬೋದು. ಓಕೆ, ಒಟ್ಟಾಗಿ ಹೇಳೋದು ಉದ್ದೇಶ ಪ್ಯಾನಿಕ್ ಆಗೋದು ಬೇಡ, ಸಿಕ್ಕಿಲ್ಲ ಅಂದರೆ ಭಯ ಬೇಡ, ಇನ್ನೂ ರೌಂಡ್ಸ್ವೆ ಆರಾಮಾಗಿ ಮಾಡ್ಕೊಳ್ಳಿ, ಸಿಗುತ್ತೆ. ಓಕೆ, ಬಟ್ ಆಪ್ಷನ್ ಎಂಟ್ರಿ ಹಾಕೋದು ಮಾತ್ರ ಕರೆಕ್ಟಾಗಿ ಕೇರ್ಫುಲ್ಲಾಗಿ ಮ್ಯಾಕ್ಸಿಮಮ್ ಹಾಕೋದನ್ನ ಮರಿಬಾರ್ದು. ಯಾವ್ಯಾವ ಕೋರ್ಸ್ ಇದೆ ಎಲ್ಲದಕ್ಕೆ ಸಂಬಂಧಪಟ್ಟಂಥ ಆಪ್ಷನ್ ಎಂಟ್ರಿನ ಮಾಡಬೇಕು. MOCK allotment ಆದ ನಂತರ ಟೈಮ್ ಕೊಡ್ತಾರೆ, ಆರಾಮಾಗಿ ಎಂಟ್ರಿ ಮಾಡ್ಕೊಳ್ಳಿ. ಇದೇ ಫೈನಲೆಲ್ಲ ನೆನ್ಪಿಟ್ಕೊಳ್ಳಿದೊಂದು. ನಾವೇನು ಅನ್ಬೋದಪ್ಪ ಅಂದರೆ ಮೊದಲನೇ ರೌಂಡ್ ಎರಡು ಸಲ ರಿಸಲ್ಟ್ ಅಂದರೂ ತಪ್ಪಿಲ್ಲ.
ಫೈನಲ್ ಆಮೇಲೆ ಬಿಡ್ತಾರೆ. ಓಕೆ, ಫೈನ್, ಅರ್ಥ ಆಯ್ತು ಅನ್ಕೋತೇನೆ. ಮತ್ತು M B B S dental ಸಂಬಂಧಪಟ್ಟ ಹಾಗೆ ಹೇಳಬೇಕು ಅಂದ್ರೆ ಅದು ಆಮೇಲೆ ಸ್ಕೆಡ್ಯೂಲ್ ಬರುತ್ತೆ. ಒಟ್ಟಾಗಿ ಎರಡು ಕಂಬೈನ್ ನಡೆಸಬೇಕು ಅನ್ನೋಂಗಿತ್ತು ಅಂದ್ರೆ, ಈಗಲೂ ಸಹ ನಡೆಸಬೇಕಂದ್ರೆ ಈ ಒಂದು first round K C T ಭಾಳಷ್ಟು ದಿನಗಳು ಎಲ ಎಲಂಗೇಟ್ ಮಾಡಬೇಕಾಗತ್ತೆ. ಅಷ್ಟು ಈಸಿ ಪ್ರಕ್ರಿಯೆ ಆಗೋದಿಲ್ಲ. ಬಟ್ ಎನಿವೆ ನೋಡೋಣ ಕೆ ಇ ಏನು ಡಿಸಿಷನ್ ತೆಗೆದುಕೊಳ್ಳುತ್ತೆ. ಆಲ್ರೆಡಿ ಮೊದಲು ಸಹ ಹೇಳಿದ್ದೇನೆ, ಅವರು ಮಾಡಿರುವಂಥ ಸ್ಕೆಡ್ಯೂಲ್ ಸಾಧ್ಯನಿಲ್ಲ ಅಂತ ಆಲ್ರೆಡಿ ವೀಡಿಯೋ ಮಾಡಿದ್ದೆ, ರೈಟ್? ಮತ್ತು ಇನ್ನೊಂದು ಸಲ ಸ್ಕೆಡ್ಯೂಲ್ ಬಿಟ್ಟಿದ್ದಾರೆ. ಬಟ್ ನೋಡೋಣ, ಕೆ ಸಿ ಟಿ ಸಂಬಂಧಪಟ್ಟಾಗ ಏನಾದರೂ ಸ್ಕೆಡ್ಯೂಲ್ನಲ್ಲಿ ವೇರಿಯೇಷನ್ ಆದರೆ ಡೆಫಿನೆಟ್ಲಿ ನಿಮಗೆ ತಿಳಿಸ್ತೇನೆ. ಚಾನಲ್ ಒಂದಿಗೆ ರೀ, ಮ್ಯಾಕ್ಸಿಮಮ್ ಮಾಹಿತಿ ಶೇರ್ ಮಾಡಲು ಪ್ರಯತ್ನ ಮಾಡ್ತೀನಿ. ಮತ್ತು ವೀಡಿಯೋನ ಲೈಕ್ ಮಾಡೋದು ದಯವಿಟ್ಟು ಮರಿಬೇಡಿ. And thank you very much for supporting. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.